ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಗಂಡ ನೀವು ಹೇಳಿದ ಹಾಗೆ ಕೇಳಬೇಕಾ, ಮನೆಯ ಜವಾಬ್ದಾರಿ ತೆಗೆದುಕೊಳ್ಳಬೇಕಾ, ಕೆಟ್ಟ ಚಟ ಬೇರೆ ಹೆಂಗಸಿನ ಸವಾಸ ಬಿಡಬೇಕಾ, ಗಂಡನ ವಶೀಕರಣ ಸಮಸ್ಯೆ, ಗಂಡನ ವಶೀಕರಣ ಮನೆಯಲ್ಲಿ ಮಾಡಿ ಈ ಸಮಯದಲ್ಲಿ 100ಕ್ಕೆ ರೂಲ್ಸ್ ಸಿಗುತ್ತೆ. ಹೌದಾ ವೀಕ್ಷಕರೇ, ಗಂಡ ಹೇಳಿದ ಮಾತು ಕೇಳಬೇಕಾ ನಿಮ್ಮ, ಹೌದಾ, ಮನೆಯಲ್ಲಿ ನೀವು ಹೇಳಿದ ಮಾತು ನಡಿಬೇಕಾ ಅಂದರೆ ವೀಕ್ಷಕರೇ, ನಾನು ಹೇಳೋ ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ತೊಗರಿ ಬೇಳೆ ಅಂತಾರೆ ವೀಕ್ಷಕರೇ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಅಡಿಗೆಗೆ ಉಪಯೋಗಿಸುವ ತೊಗರಿ ಬೇಳೆ. ಆ ತೊಗರಿ ಬೇಳೆಯನ್ನು ನೀವು ತೊಗೊಂಡ್ಬಿಟ್ಟು ಗಂಡನ ವಶ ಮಾಡ್ಕೋಬೋದು. ಹೇಗಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಗಂಡ ಓಡಾಡುವಾಗ ಸ್ಥಳ ಆಗಿರ್ಬೋದು, ಅಥವಾ ನಿಮ್ಮ ಗಂಡನ ಜೋಬಾಗಿರ್ಬೋದು, ನಿಮ್ಮ ಗಂಡನ ಪರ್ಸ್ ಆಗಿರ್ಬೋದು, ಅದರಲ್ಲಿ ತೊಗರಿ ಬೇಳೆಯ ಕಾಳುಗಳನ್ನು ಒಂದು 2 ಅಥವಾ 4 ಇಟ್ಟರೆ ವೀಕ್ಷಕರೇ, ನಿಮ್ಮ ಗಂಡ ಕೇವಲ 3 ದಿವಸದಲ್ಲಿ ನಿಮಗೆ ವಶ ಆಗ್ತಾರೆ. ಅಂದರೆ ನೀವು ಹೇಳಿದ ಮಾತು ಕೇಳ್ತಾರೆ ನಿಮ್ಮ ಗಂಡ. ಯಾವ ರೀತಿ ಅಂದರೆ ವೀಕ್ಷಕರೇ, ನೀವು ಬಾ ಅಂದರೆ ಬರಬೇಕು, ಹೋಗಂದ್ರೆ ಹೋಗಬೇಕು. ಒಟ್ಟಿನಲ್ಲಿ ನೀವು ಹಾಕಿದ ಗೆರೆಯನ್ನು ನಿಮ್ಮ ಗಂಡ ಯಾವತ್ತೂ ದಾಟಲ್ಲ ವೀಕ್ಷಕರೇ. ಸಾಯೋವರೆಗೂ ನಿಮ್ಮ ಮಾತು ಕೇಳ್ತಾ ಇರಬೇಕು ವೀಕ್ಷಕರೇ ನಿಮ್ಮ ಗಂಡ. ಆ ರೀತಿ ಒಂದು ಸುಲಭ ತಂತ್ರ. ಹೌದಾ ವೀಕ್ಷಕರೇ, ಇದೊಂದು ತಂತ್ರ ಯಾವಾಗ ಮಾಡೋಕ್ಕಂತ ಹೇಳ, ಇದೊಂದು ತಂತ್ರ ರಾತ್ರಿ ಆದರೂ ಮಾಡಿ, ಬೆಳಗ್ಗೆ ಆದರೂ ಮಾಡಿ. ಅಂದರೆ ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಈ ತಂತ್ರ ಮಾಡುವಾಗ ನಿಮ್ಮ 3 ದಿನ ನೀವು ಮಾಂಸಾಹಾರಿ ಊಟ ಮಾಡಬಾರ್ದು. ಹಾಗೆಯೇ ನಿಮ್ಮ ಮೈ ಮೇಲೆ ಕಪ್ಪು ಸೀರೆ ಆಗಿರ್ಬೋದು, ಯಾವುದೇ ಒಂದು ಬಟ್ಟೆ ನೀವು ಕಪ್ಪು ಬಟ್ಟೆನೇ ಧರಿಸಬಾರ್ದು ವೀಕ್ಷಕರೇ. ಕಪ್ಪು ಬಟ್ಟೆ ನೀವು ಧರಿಸಬಾರ್ದು, ಬೇರೆ ಒಂದು ಬಟ್ಟೆ ಧರಿಸಿ ತುಂಬ ಒಳ್ಳೆಯದಾಗ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು 3 ದಿನ ನೀವು ನಿಮ್ಮ ಮನೆಯ 3 ದಿನವೂ ನೀವು ಮನೆಯಲ್ಲಿ ಪೂಜೆ ಮಾಡಿ ವೀಕ್ಷಕರೇ. ಯಾವ ಪೂಜೆ ಅಂದರೆ ವೀಕ್ಷಕರೇ, ನಿಮ್ಮ ಮನೆಯ ದೇವರ ಮುಂದೆ ಕೂತ್ಕೊಂಡ್ಬಿಟ್ಟು ನೀವು ಒಂದು ಮಹಾಲಕ್ಷ್ಮಿ ಫೋಟೋ ಮೇಲೆ ಒಂದು ತುಪ್ಪದ ಅಭಿಷೇಕ ಮತ್ತು ಹಾಲಿನ ಅಭಿಷೇಕ ಮಾಡಿ ಸಾಕು. ಮಹಾಲಕ್ಷ್ಮಿ ಅಂದರೆ ಅದೃಷ್ಟ ಲಕ್ಷ್ಮಿ, ಆ ಒಂದು ಮೂರ್ತಿ ಆಗಿರ್ಬೋದು, ಫೋಟೋ ಆಗಿರ್ಬೋದು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು 3 ದಿನಕ್ಕೆ 3 ಬಾರಿ ಪೂಜೆ ಮಾಡಿ. ಅಂದರೆ ಪಟ್ಟಾಭಿಷೇಕ ಮಾಡಬೇಕಂದ್ರೆ, ಪಟ್ಟಾಭಿಷೇಕ ಅಂದರೆ ಇರುವಾಗಿ ಅಂದರೆ ಒಂದು ಸಾಧಾರಣವಾಗಿ ಮಾಡಿ. ಅಂದರೆ ಹಾಲಿನ ಅಭಿಷೇಕ ಒಂದು ಸಲ ಮತ್ತು ತುಪ್ಪದ ಅಭಿಷೇಕ ಒಂದು ಸಲ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.